ತುಂಬಾ ಖುಷಿ ಆಗ್ತಾ ಇದೆ. ನಿನ್ನೆ ಹೇಳಿದಾಗ್ಲೂ ನಿನ್ನೇನೂ ಹೌಸ್ಫುಲ್ ಆಗಿತ್ತು, ಇವಾಗ್ಲೂ ಹೌಸ್ಫುಲ್ ಆಗ್ತಾ ಇದೆ. ಎಲ್ರಿಗೂ ನನ್ನ ಸಿನಿಮಾ ತಲುಪ್ತಾ ಅನ್ನೋದೇ ದೊಡ್ಡ ಖುಷಿ. ಹೊಸಬ್ರಿಗೆ ಈ ತರ ಓಪನಿಂಗ್ ಸಿಗೋದು ತುಂಬಾ ಕಡಿಮೆ, ಅದ್ರಲ್ಲಿ ನಮಗ್ ಸಿಕ್ಕಿದೆ. ಎಲ್ಲಾ ಥಿಯೇಟರ್ ಹೌಸ್ಫುಲ್ ಆಗ್ತಾ ಇದೆ. ಇವಾಗ ನೋಡಿ ವಿಷಯ ಬಂತು, ವೀರೇಶನು ಇದು ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗ್ತಾ ಇದೆ ಅಂತ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇದನ್ನೆಲ್ಲ ಕೇಳಿದಾಗ ಹೊಸಬ್ರಿಗೆ ಈ ತರ ಬರ್ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಸಮಾಜ ಇದು ನಮ್ಗೆ ನಂಬಕ್ಕೂ ಆಗ್ತಾ ಇಲ್ಲ. ಆಮೇಲೆ ಎರಡನೇದು ಏನಂತಂದ್ರೆ ಈ ತರ ಸಿನಿಮಾಗಳು ಬೆಳಿಬೇಕು. ಸೊ ಈ ತರ ಇನ್ನೂ ಯಾರ್ಯಾರು ಈ ಸಿನಿಮಾ ನೋಡಿಲ್ಲ, ದಯವಿಟ್ಟು ಫ್ಯಾಮಿಲಿ ಕುಟುಂಬದವ್ರ ಜೊತೆ ಬನ್ನಿ. ನೀವು ನೋಡಿದಾಗೆ ಸಿನಿಮಾದಲ್ಲಿ ಅಸಹ್ಯ ಅಸಭ್ಯ ಎರಡೂ ಇಲ್ಲ. ತುಂಬಾ ಚೆನ್ನಾಗಿ ನಮ್ ಡೈರೆಕ್ಟರ್ ಕಟ್ಕೊಟ್ಟಿದ್ದಾರೆ ಸಿನಿಮಾನ. ದಯವಿಟ್ಟು ಎಲ್ಲರೂ ನೋಡಿ. ನಾನು ಇಷ್ಟೇ ಬೇಡ್ಕೊಳ್ಳೋದು ನಿಮ್ಮ ಹತ್ರ, ಕನ್ನಡ ಜನತೆಗೂ ಬೇಡ್ಕೊಳ್ಳೋದು ಒಂದೇ, ನನ್ನ ಸಿನಿಮಾ ಒಂದು ಸಲ ನೋಡಿ, ಆಮೇಲೆ ನೀವೇ ನಿಮ್ ಫ್ಯಾಮಿಲಿನ ಕರ್ಕೊಂಡ್ ಬರ್ತೀರಾ. ದಯವಿಟ್ಟು ಎಲ್ಲರೂ ಬನ್ನಿ, ಸಿನಿಮಾ ನೋಡಿ, ಹೊಸಬ್ರನ್ನ ಬೆಳೆಸಿ ಗೆಲ್ಸಿ. ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ತೆ. ಎಲ್ರಿಗೂ ಒಂದೇ ರಿಕ್ವೆಸ್ಟ್, ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ. ಎಲ್ಲರದ್ದು ಎಷ್ಟೋ ವರ್ಷದ ಕನ್ಸು ಅಂತ ಹೇಳ್ಬೋದು. ತುಂಬಾ ಚಿಕ್ಕ ವಯಸ್ಸಿಂದ ಕನ್ಸು ನಮ್ದು ಎಲ್ಲರದ್ದು, ಇಂಡಸ್ಟ್ರಿ ಬೆಳಿಬೇಕು, ನಾವು ಹೀರೋ ಹೀರೋಯಿನ್ ಆಗ್ಬೇಕು ಅಂತ. ಸೊ ಮೀಡಿಯಾದವ್ರು ನೀವು ಹೆಲ್ಪ್ ಮಾಡಿ, ಆದಷ್ಟು ಎಲ್ಲರೂ ಬಂದು ಮೂವಿ ನೋಡಿ ಥಿಯೇಟ್ರಿಗೆ. ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಮೂವಿಲಿ ಏನಿದೆ ಅಂತ. ಸೊ ಎಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡಬೇಕು, ನಮ್ಮನ್ನ ಬೆಳೆಸ್ಬೇಕು, ನಮ್ಮ ಮೂವಿ ಗೆಲ್ಸ್ಬೇಕು ಅಂತ ಕೇಳ್ತೀನಿ. Thank you so much.
ಹೌದಾ
ಹೇಳಿ ಸರ್, ಇವತ್ತು ಹೌಸ್ಫುಲ್ ಆಗಿದೆ.
ಸರ್? ಅದೇ ಇಲ್ಲಿ ಮಿರಾಜಲ್ಲೇ ಹೌಸ್ಫುಲ್ ಶೋ ಮುಗೀತು, ಈಗ ಜಸ್ಟ್ ಜಸ್ಟ್ ಮುಗೀತು. ನಿನ್ನೆ ಕೂಡ ಹೌಸ್ಫುಲ್ ಆಗಿತ್ತು, ಸಂಡೇನೂ ಹೌಸ್ಫುಲ್ ಆಗಿತ್ತು. ಆಮೇಲೆ ಈಗ ಆಲ್ರೆಡಿ ವೀರೇಶ್ ಅಲ್ಲೂ ಕೂಡ ಆಲ್ಮೋಸ್ಟ್ ಹೌಸ್ಫುಲ್ ಆಗುತ್ತಿದೆ ಸಿನಿಮಾ ಶೋಗಳು. ಏನಂದ್ರೆ ನಮ್ಮಂತ ಹೊಸಬರ ಸಿನಿಮಾಗಳಿಗೆ ಕಂಟೆಂಟ್ ಇಂದ, ಯಾಕಂದ್ರೆ ನಿನ್ನೆ ಮೊನ್ನೆಯಿಂದ ಒಂದಷ್ಟು ಜನ ಈ ಎಸ್ಪೆಷಲಿ ತಂದೆ ಮತ್ತೆ ಮಗನ ಎಮೋಷನ್ಸ್ಗೆ ತುಂಬಾ ಕನೆಕ್ಟ್ ಆಗಿ ಆ ಒಂದು ವಿಡಿಯೋಗಳೆಲ್ಲ ಓಡಾಡ್ತಾ ಅಲ್ಲಿಂದಾನೇ ಒಂದು ಶುರುವಾಯ್ತು ನಮ್ದು ಇದು ಸಿನಿಮಾಗೆ ಬರೋದಕ್ಕೆ ಜನ. ಸೊ ಆ ಎಮೋಷನ್ಗೆ ತುಂಬಾ ಕನೆಕ್ಟ್ ಆಗ್ತಾ ಇದ್ರೆ ಯಾಕಂದ್ರೆ ಯಾವತ್ತು ಭಾವನೆಗಳಂತೂ ಸಾಯೋದಿಲ್ಲ. ಸೊ ಈ ನಮ್ಮ ಸಿನಿಮಾನ ಒಂದು ಕಾಪಾಡಿ ಬೆಳೆಸೋದು ಕೂಡ ಇವತ್ತು ಆ ಭಾವನೆಗಳನ್ನೇ. ಸೊ ನಾರ್ಮಲ್ ಆಗಿ ಏನೋ ಒಂದು ಕಂಟೆಂಟ್ ನೋಡೋದಕ್ಕಿಂತ ಅಂದ್ರೆ ಒಂದು ಎಲ್ಲ ಫ್ಯಾಮಿಲಿ ಸಮೇತ ಕೂತ್ಕೊಂಡು ಫ್ಯಾಮಿಲಿ ಎಲ್ಲ ಒಂದು ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದು ಪ್ರತಿಯೊಬ್ಬರಿಗೂ ಮಕ್ಕಳಿಗಿರ್ಬೋದು ತಂದೆಗಿರ್ಬೋದು ಎಲ್ಲೋ ಒಂದ್ ಕಡೆ ಒಂದು ಏನೋ ಒಂದು ಪಾಯಿಂಟ್ ರಿಯಲೈಸ್ ಆಗೋ ತರ ಕೂಡ ಒಂದು ಅಂಶಗಳು ಸಿನಿಮಾದಲ್ಲಿದೆ. ಸೊ ಫ್ಯಾಮಿಲಿ ಆಡಿಯನ್ಸ್ ಎಲ್ಲರೂ ಕೂಡ ಬಂದು ದಯವಿಟ್ಟು ಸಿನಿಮಾ ನೋಡಿ. ಈ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ. ನಾನು ನಿನ್ನೆಯಿಂದ ಮೊನ್ನೆಯಿಂದ ಕೂಡ ಹೇಳ್ತಾ ಇದ್ದೆ, ಅಂದ್ರೆ ಯಾಕಂದ್ರೆ ಮ್ಯೂಸಿಕ್ ಕೂಡ ಒಂದು ಕನಿಷ್ಠ ಅಂದ್ರೆ ಒಂದು ವರ್ಷದ ಮೇಲೆ ನಾವು ಬರೀ ಮ್ಯೂಸಿಕ್ಗೋಸ್ಕರ ವರ್ಕ್ ಮಾಡಿದ್ವಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾನ ನೋಡಿ. Thank you.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ, ಆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಮೋಷನಲ್ ಇದೆ, ಫೀಲ್ ಇದೆ. ಅಪ್ಪ ಮಗನ ನಡುವೆ ಹೇಗಿರ್ಬೇಕು ಬಾಂಧವ್ಯ ತುಂಬಾ ಚೆನ್ನಾಗಿದೆ. ಮತ್ತೆ ಫ್ರೆಂಡ್ಸ್ಗಳು ಹೇಗಿರ್ಬೇಕು ಅದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮೂವಿನಲ್ಲಿ ಎಮೋಷನ್ಸ್ ಇದೆ, ಫೀಲ್ ಇದೆ, ಸೆಂಟಿಮೆಂಟ್ ಇದೆ ಮೇನ್. ಬಟ್ ಏನಪ್ಪಾ ಅಂದ್ರೆ ಕನ್ನಡ ಚಿತ್ರಗಳು ಓಡ್ತಾ ಇಲ್ಲ, ಅದೇ ಬೇಜಾರು. ಟಾಕ್ ಆಗ್ತಾ ಇಲ್ಲ. ಇಂಥ ಒಳ್ಳೆ ಸಿನಿಮಾ ಯಾಕೆ ಜನಗಳಿಗೆ ರೀಚ್ ಆಗ್ತಾ ಇಲ್ಲ? ಮೇನ್ ಅದೇ ಪ್ರಶ್ನೆ ಇರೋದು. ಮೂವಿ ಅಂತೂ ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು ಸರ್. ಮೂವಿ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ಎಲ್ಲೋ ಹೋಗ್ಬೇಕು ಸರ್ ಮೂವಿ, ಬಟ್ ಟಾಕ್ ಇಲ್ಲ ಅನ್ನೋದೇ ತುಂಬಾ ಬೇಜಾರು. ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ, ಒಳ್ಳೆ ಲೊಕೇಶನ್ಸ್ ಇದೆ, ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ, ಎಡಿಟಿಂಗ್ ತುಂಬಾ ಚೆನ್ನಾಗಿದೆ, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋಗೆ ಬೆನ್ನೆಲುಬಾಗಿ ನಮ್ಮ ಫ್ರೆಂಡ್ ಮಲ್ಲಿ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಬನ್ನಿ
ಬನ್ನಿ.
ಮಲ್ಲಿ ಅವರು ಹೀರೋಗೆ ಬ್ಯಾಕ್ ಸಪೋರ್ಟ್ ಆಗಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು. ಸಿನಿಮಾ ತುಂಬಾ ಚೆನ್ನಾಗಿ ಹೋಗ್ಲಿ, ಆಶಿಸ್ತೀನಿ sir.
Thank you sir, thank you sir.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತದೆ. ಇವತ್ತಿಗೆ ಫಿಫ್ತ್ ಡೇ ಅಲ್ವಾ? ಒಂದು ನಿಮಿಷ, ಮುಂದೆ ಫಿಫ್ತ್ ಡೇ ಅಲ್ಲ, ಫಿಫ್ತ್ ಡೇ.
ಹಾ, ಫಿಫ್ತ್ ಡೇ ಹೌಸ್ಫುಲ್ ಆಗಿದೆ ವೀರೇಶ್.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತದೆ. ಇವತ್ತು ಫಿಫ್ತ್ ಡೇ, ಇವತ್ತು ಕೂಡ ಹೌಸ್ಫುಲ್ ಆಗಿದೆ. ಯೂತ್ಸ್ ಅನ್ನೋದಕ್ಕಿಂತ ಫ್ಯಾಮಿಲಿ ಆಡಿಯನ್ಸ್ ತುಂಬಾ ಬಂದು ನೋಡ್ತಾ ಇದ್ದಾರೆ. ಪ್ರತಿದಿನ ನಮಗೆ ಸಿಗ್ತಾ ಇರೋದು ಒಂದೇ ರಿವ್ಯೂ, ತುಂಬಾ ಚೆನ್ನಾಗಿದೆ. ತಂದೆ ಮಗನ ಸೆಂಟಿಮೆಂಟ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಲವ್ ಆಗಿರ್ಬೋದು, ಪ್ರತಿಯೊಂದಿದೆ. ನಾನು ಪ್ರತಿ ಸಾರಿ ಹೇಳಿದ್ದೀನಿ, ಈ ಫಿಲಿಮ್ ಅಲ್ಲಿ ಒಂದು ವಲ್ಗ್ಯಾರಿಟಿ ಇಲ್ಲ. ಎಲ್ಲ ಫುಲ್ 100% ಫ್ಯಾಮಿಲಿ ಆಡಿಯನ್ಸ್ಗೆ ಯಾವುದೇ ರೀತಿ ಮುಜುಗರ ಉಂಟು ಮಾಡಲ್ಲ. ಇದೇ ರೀತಿ ಇನ್ನೂ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾಗೆ. ಕನ್ನಡ ಸಿನಿಮಾ ಅನ್ನೋದಕ್ಕಿಂತ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. Thank you.
ತುಂಬಾ ಖುಷಿ ಆಗ್ತದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ದಿನೇ ದಿನೇ ಸಿನಿಮಾ ಜಾಸ್ತಿ ಜನಗಳಿಗೆ ತಲುಪ್ತಾ ಇದೆ. ಅಂಡ್ ಅವರೆಲ್ಲ ಅಬ್ಸರ್ವ್ ಮಾಡ್ತಾ ಇರೋ ಆಸ್ಪೆಕ್ಟ್ಸ್ ತುಂಬಾ ಚೆನ್ನಾಗಿದೆ. ಕೆಲವೊಬ್ರು ಬರ್ತಾರೆ, ತಂದೆ ಮಗನ ಬಗ್ಗೆ ಹೇಳಿದ್ರೆ, ಇನ್ ಕೆಲವೊಬ್ರು ಸಿನಿಮಾಟೋಗ್ರಫಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇನ್ ಕೆಲವೊಬ್ರು ಪಾತ್ರಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಆ ಪಾತ್ರ ನೆನ್ಪಿಟ್ಕೊಂಡು ಮಾತಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. It's really nice to see how it is going. ಅಂದ್ರೆ ದೊಡ್ಡ ಸಿನಿಮಾ ದೊಡ್ಡ ರಿಲೀಸ್ ಅಂತಲ್ಲ, ಚಿಕ್ಕ ಸಿನಿಮಾ ಚಿಕ್ಕ ರಿಲೀಸು, ಹೊಸಬ್ರು, ಅದರಲ್ಲಿ ತುಂಬಾ ಅಡೆತಡೆಗಳಿರ್ತವೆ. ಇದ್ರ ಮಧ್ಯಾಹ್ನ ತುಂಬಾ ಫ್ಯಾಮಿಲೀಸ್ಗಳು ಬಂದು ಎಸ್ಪೆಷಲಿ ನೋಡ್ಬಿಟ್ಟು, ಸುಮಾರು ಸಲ ನೋಡಿದೆ ನಾನು, ಎಷ್ಟೊಂದು ಜನ ಪಾಪ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರು. ಇವಾಗಲೇ ಒಬ್ರು ಅಜ್ಜಿ ಸಹ ತುಂಬಾ ಅಳ್ಕೊಂಡು ಎಷ್ಟೊತ್ತು ನಮ್ಮ ಹೀರೋಯಿನ್ ಹತ್ರ ಮಾತಾಡ್ತಾ ಇದ್ರು. It feels good. ಅಂದ್ರೆ ಒಂದು ಒಳ್ಳೆ ಭಾವನೆ ಕೊಡ್ತಾ ಇದೆ ಜನರಿಗೆ. ಅಥವಾ ಈ ತರ ಮಗ ಬೇಕು, ಈ ತರ ಮಗಳು ಇರಬೇಕು ಅನ್ನೋದು ಕೂಡ ಅವರಿಗೆ ಒಂದು ಹಿಂಗ್ ಬೇಕು. ಅಲ್ಲಿ ರಿವ್ಯೂ ಅಲ್ಲಿ ಹೇಳ್ತಾ ಇದಾರೆ, ನಿನ್ ತರ ಮಗ ಇರ್ಬೇಕು ಅಂತ ಅವರು. ನಮ್ಮ ಹೀರೋ ಹೇಳಿದ್ರು, ನಮ್ಗೆ ಹುಟ್ಟಿದ್ರೆ ಈ ತರ ಮಗ ಹುಟ್ಟಬೇಕು ಅಂತ ಎಲ್ಲ ಈ ತರ ಹೇಳ್ತಾ ಇದಾರೆ. It makes me feel good, especially about ಈ ತರ ಪಾಪ ಅವರು, ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ತುಂಬಾ ಕಷ್ಟಪಟ್ಟು ಒಂದು 3 years journey, through the journey from the start of the script to ರಿಲೀಸ್ವರೆಗೂ ಇಷ್ಟೆಲ್ಲ ಇದ್ದಾಗ ಒಂದು ಈ ರೀತಿ ಯಾವಾಗ ಒಂದು ಪ್ರಾಪರ್ ರಿವ್ಯೂ ಬರುತ್ತೋ ಅವ್ರಿಗೆ, ಹೀಗೆ ಅವ್ರಿಗೆ ಯಾವ ಥರ ಭಾವನೆ ಬರುತ್ತೆ ಅನ್ನೋದು ತುಂಬಾ ನಮಗೆ ನೆನ್ಸ್ಕೊಂಡು ಖುಷಿ ಆಗುತ್ತೆ. Very happy with what we are receiving. ಆದರೆ ಒಂದೇನಂದ್ರೆ ಇನ್ನೂ ತುಂಬಾ ಜನಗಳಿಗೆ ರೀಚ್ ಆಗಬೇಕು. ರೀಚ್ ಆಗೋ ಹೊಸಬ್ರು ಇರೋದ್ರಿಂದ ರೀಚ್ ಆಗೋದ್ರಲ್ಲಿ ಚೂರು ಕಷ್ಟ ಆಗ್ತದೆ. ದಯವಿಟ್ಟು ಇನ್ನೊಂದಿಷ್ಟು ಜನಗಳಿಗೆ ಹೇಳಿ, ನೀವು ಬನ್ನಿ, ನಿಮ್ಮವರನ್ನು ಕರೀತಾನೆ. Thank you.